ಎತ್ತ ನೋಡಿದರೂ ಹಚ್ಚ ಹಸಿರಿನ ಮರಗಳ ಸಾಲು. ವನದೇವಿ ಮೈದುಂಬಿ ನಿಂತಂತಿರುವ ವಾತಾವರಣ. ಆಗೊಮ್ಮೆ ಈಗೊಮ್ಮೆ ಚಲಿಸುವ ವಾಹನಗಳು. ಕಿರು ರಸ್ತೆ. ಒಂದು ವೇಳೆ ಮಧ್ಯದಲ್ಲಿ ಬೈಕ್ ಕೈಕೊಟ್ಟರೆ ಹುಲಿಗೋ ಚಿರತೆಗೋ ಆಹಾರವಾಗಬೇಕಷ್ಟೆ. ಇಂತಹ ವಾತಾವರಣದ ಮಧ್ಯದಲ್ಲಿ ವಿದ್ಯಾವರ್ಣತಾರೆ ಪದವಿ ಕಾಲೇಜಿನ ಬೋರ್ಡೊಂದು ಕಾಣಿಸಿತು. ಪ್ರಥಮವಾಗಿ ಅದನ್ನು ಕಂಡ ಹವೀಶ್ ಮೊಗದಲ್ಲಿ ಕಿರುನಗೆ ಮೂಡಿತಾದರೂ ಅದು ಹೆಚ್ಚು ಕಾಲ ಉಳಿಯಲಿಲ್ಲ. ದೊಡ್ಡದಾದ ಕಾಂಪೌಂಡ್, ಅದರ ಮಧ್ಯದಲ್ಲಿ ಬಲವಾದ ಸರಳುಗಳಿಂದ ಮಾಡಲ್ಪಟ್ಟಿರುವ ಗೇಟು. ಕಾಲೇಜಿನ ಆವರಣದಲ್ಲಿ ನಿಂತಿರುವ ಹತ್ತು ಹಲವು ವಾಹನಗಳು, ಅವುಗಳಿಗೆ ನೆರಳಾಗಿರುವ ದೊಡ್ಡ ದೊಡ್ಡ ಮರಗಳು. ಏಕಾಂತ್ ಕೊಂಚ ದೂರ ಸಾಗಿ ಹವೀಶ್ನನ್ನು ಇಳಿಸಿ ಬೈಕ್ ನಿಲ್ಲಿಸಿ ಬಂದನು. ಆ ವೇಳೆಗೆ ವಿನಿಶಾಳ ಬಸ್ ಕೂಡ ಅಲ್ಲಿಯೇ ಬಂದಿತು. ಧ್ವನಿ ಮತ್ತು ಆಕರ್ಷಾಳು ವಿನಿಗೆ ಇಳಿದು ಹೋಗುತ್ತಿರುವಂತೆ ತಿಳಿಸಿ ತಾವು ಸ್ವಲ್ಪ ದೂರ ಹಿಂದೆ ಸರಿದರು. ದೂರದಲ್ಲಿ ಕಾಲೇಜು ನಳನಳಿಸುತ್ತಿತ್ತು. ಬಸ್ಸಿನಿಂದ ಇಳಿದವಳೇ ಕಿರುನಗೆ ಬೀರಿ ನಡೆಯಲಾರಂಭಿಸಿದಳು. ಗಾಡಿಗಳನ್ನು ನಿಲ್ಲಿಸಿ ಅಲ್ಲಿಂದ ಕಾಲೇಜಿಗೆ ಹೋಗುವ ದಾರಿಯಲ್ಲಿ ಬಂಡೆಗಲ್ಲುಗಳು ಎದ್ದಂತಹ ಡಿಸೈನ್ ಮಾಡಿಸಲಾಗಿತ್ತು. ಅದರ ಮೇಲೆ ನಡೆಯುತ್ತಿದ್ದರೆ ಯಾವುದೋ ವನದಲ್ಲಿ ಇರುವಂತೆ ಭಾಸವಾಗುತ್ತಿತ್ತು. ಈ ಮಧ್ಯೆ ವಿನಿಯನ್ನು ರೇಗಿಸುವ ಉದ್ದೇಶದಿಂದ ಕೆಲವು ಹುಡುಗಿಯರು ಹೊಂಚು ಹಾಕಿದರು. ಬಸ್ ನಿಲ್ಲಿಸುವ ಸಮೀಪದಲ್ಲಿ ದೊಡ್ಡ ಹೆಜ್ಜೇನುಗಳು ಕಟ್ಟಿದ್ದವು. ಅದು ಬಹಳ ಎತ್ತರದಲ್ಲಿದ್ದರಿಂದ ಯಾರಿಗೂ ಅಪಾಯ ಮಾಡುತ್ತಿರಲಿಲ್ಲ. ಬೇಕೆಂದೇ ಇಬ್ಬರು ಹುಡುಗಿಯರು ವಿನಿಯ ಬಳಿ ಓಡೋಡಿ ಬಂದು ಜೇನುಗೂಡನ್ನು ತೋರಿಸುತ್ತಾ, ಏ ಹುಡುಗಿ, ಹೆಜ್ಜೇನೆದ್ದಿದೆ, ಬೇಗ ಬೇಗ ಕಾಲೇಜ್ ಕಡೆ ಓಡು, ಇಲ್ದಿದ್ರೆ ನಿನ್ನ ಕತೆ ಅಷ್ಟೆ ಎಂದು ಹೆದರಿಸಿ ತಾವು ದಿಕ್ಕಾಪಾಲಾಗಿ ಓಡಿದರು. ನಿಜವಾಗಿಯೂ ಜೇನುನೊಣಗಳು ಎದ್ದಿದ್ದಾವೋ ಇಲ್ಲವೋ ಎಂದು ಪರೀಕ್ಷಿಸದ ವಿನಿಶಾಳು ಕೇವಲ ಜೇನುಗೂಡನ್ನು ಕಂಡು ವೇಗವಾಗಿ ಓಡತೊಡಗಿದಳು. ಹವಿ ಒಬ್ಬನೇ ಏನನ್ನೋ ಯೋಚಿಸುತ್ತಾ ನಿಧಾನವಾಗಿ ಕಾಲೇಜಿನೆಡೆ ಸಾಗುತ್ತಿದ್ದನು. ಎತ್ತೆತ್ತಲೋ ನೋಡುತ್ತಾ ಸಾಗಿದ ವಿನಿಶಾಳು ಅವನಿಗೆ ಡಿಕ್ಕಿ ಹೊಡೆದಳು. ಆ ರಭಸಕ್ಕೆ ಹವೀಶ್ ಒಂದು ಕಡೆ ಬಿದ್ದರೆ ಇವಳು ಅವನ ಪಕ್ಕದಲ್ಲೇ ಬಿದ್ದು ಅವನೆಡೆ ಆತಂಕಯುಳ್ಳ ನೋಟವನ್ನು ಬೀರುತ್ತಾ, ಏ ಓಡಿ ಓಡಿ, ಹೆಜ್ಜೇನು ಓಡಿಸ್ಕೊಂಡು ಬಂದು ಕಚ್ಚುತ್ತೆ ಧಾವಂತದಿಂದ ಮರದೆಡೆ ಬೆರಳು ಮಾಡಿ ತೋರಿಸಿದಳು.
ಬಿದ್ದಲ್ಲಿಂದ ಮೇಲೆದ್ದ ಹವಿಯು ಪ್ಯಾಂಟ್ ಕೊಡವಿಕೊಂಡು ಆಲಸ್ಯದಿಂದ ಮರದತ್ತ ನೋಡಿದನು. ಅಲ್ಲಿ ಹೆಜ್ಜೇನುಗಳು ಇತ್ತಾದರೂ ಅವುಗಳ ಗೂಡಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಅದನ್ನು ಗಮನಿಸಿದ ಹವಿಶ್ ಶಾಂತಚಿತ್ತನಾಗಿ ಪಕ್ಕದಲ್ಲಿದ್ದ ವಿನಿಶಾ ಕೈ ಹಿಡಿದನು. ತಕ್ಷಣವೇ ವಿನಿಶಾಳು, ಏ ಬಿಡೋ, ಏನೋ ಜೇನುಗಳು ದಾಳಿ ಮಾಡಿದ್ವು ಅಂತ ಬಂದು ಡ್ಯಾಶ್ ಹೊಡೆದ್ರೆ ನನ್ನ ಕೈನೇ ಹಿಡ್ಕೊತೀಯಾ? ನಮ್ಮಪ್ಪ ಪೊಲೀಸ್ ಗೊತ್ತಾ? ನಿನಗೆ ಸರಿಯಾಗಿ ಮಾಡಿಸ್ತೀನಿ ಅಷ್ಟೆ ಎಂದು ಕಿರಿಚಿದವಳೇ ಅಲ್ಲಿಂದ ಪೇರಿ ಕಿತ್ತಳು. ಅಲ್ಯಾವ ಜೇನುಹುಳುಗಳೂ ದಾಳಿ ಮಾಡುತ್ತಿಲ್ಲ ಎಂದು ಹೇಳ ಹೊರಟಿದ್ದ ಹವೀಶ್ಗೆ ಇವಳೇ ಮಾತಿನ ದಾಳಿಯ ಮೂಲಕ ಬೆದರಿಸಿದ್ದಳು. ಅವಳ ಕೋಪ ಆವೇಶವನ್ನು ಕಂಡು ಏನೂ ಹೇಳಲಾಗದೆ ಮೌನವಾಗಿ ಕಾಲೇಜಿನತ್ತ ಮುನ್ನಡೆದನು ಹವೀಶ್. ಭಯದಿಂದ ಓಡಿ ಓಡಿ ವಿನಿಶಾ ಆಯಾಸಗೊಂಡಿದ್ದಳು. ಆ ಸಮಯಕ್ಕೆ ಅಲ್ಲಿ ಧ್ವನಿ ಮತ್ತು ಆಕರ್ಷ ಸಹ ಆಗಮಿಸಿದರು. ಇವಳು ಬೆವರುತ್ತಿದ್ದುದನ್ನು ಕಂಡು ಏನೋ ತೊಂದರೆ ಆಗಿರಬಹುದೆಂದು ಮನದಲ್ಲಿಯೇ ಊಹಿಸಿದರು. ವಿನಿಯ ಸಮೀಪ ಬಂದು ಅವಳ ಹೆಗಲ ಮೇಲೆ ಕೈ ಇಟ್ಟ ಧ್ವನಿ, ಏ ವಿನಿ, ಏನೇ ಆಯಿತು ನಿನಗೆ? ಅದ್ಯಾಕೆ ಹೀಗೆ ಏದುಸಿರು ಬಿಡ್ತಾ ಇದ್ದೀಯಾ? ಬರೀ ಇಷ್ಟು ದೂರ ನಡ್ಕೊಂಡು ಬಂದಿದ್ದಕ್ಕೆ ಇಷ್ಟು ಬೆವತ್ರೆ ಇನ್ನು ಫೋರ್ತ್ ಫ್ಲೋರ್ನಲ್ಲಿ ಕ್ಲಾಸ್ಗೆ ಹೋಗಬೇಕು, ಆವಾಗ ಸ್ನಾನನೇ ಮಾಡಿಬಿಡ್ತೀಯ ಬಿಡು ನಕ್ಕಳು ಧ್ವನಿ. ಏ ಧ್ವನಿ, ಸುಮ್ಮನೆ ಇರು, ಅವಳನ್ನು ರೇಗಿಸ್ಬೇಡ, ಪಾಪ ಏನೋ ಆಗಿರಬೇಕು, ಅದೇನು ವಿಚಾರ ಅಂತ ಅವಳನ್ನೇ ಕೇಳೋಣ ಎಂದವಳೆ ವಿನಿಯ ಕಡೆ ತಿರುಗಿದ ಆಕರ್ಷ, ವಿನಿ, ಕಾಲೇಜ್ ಕ್ಯಾಂಪಸ್ನಲ್ಲಿ ರ್ಯಾಗಿಂಗ್ ಮಾಡೋ ಹಾಗಿಲ್ಲ, ಆದರೂ ಕೆಲವು ಹುಡುಗರು ರೇಗಿಸ್ತಾರೆ, ಹಾಗೇನಾದರೂ ಇದ್ದರೆ ಹೇಳು, ಹೆದರಬೇಡ, ನಾವು ಸಪೋರ್ಟ್ಗೆ ಇರ್ತೀವಿ ಧೈರ್ಯ ತುಂಬಿದಳು ಆಕರ್ಷ. ಆಕರ್ಷನ ಮಾತು ಕೇಳಿ ವಿನಿಗೆ ಕೊಂಚ ಧೈರ್ಯ ಬಂದಂತಾಯಿತು. ಮುಖದ ಮೇಲಿದ್ದ ಬೆವರ ಹನಿಯನ್ನು ಒರೆಸಿಕೊಂಡು ಕಾಲೇಜ್ ಬಸ್ನೆಡೆ ಬೆರಳು ತೋರಿಸಿ, ಅಲ್ನೋಡಿ, ಆ ಹೆಜ್ಜೇನು ನನ್ನ ಅಟ್ಟಿಸ್ಕೊಂಡು ಬಂತು, ಒಂದೆರಡು ಕಚ್ತು ಅನಿಸುತ್ತೆ ಭಯದಿಂದ ಹೇಳಿದಳು ವಿನೀಶಾ. ಅತ್ತ ಕಡೆ ತಿರುಗಿದ ಧ್ವನಿಯು ನಗುತ್ತಾ, ಆ ಹೆಜ್ಜೆನಾ, ಯಾರೋ ಸರಿಯಾಗಿ ಲಾಲ್ಬಾಗ್ನೇ ಇವಳು ಕಿವಿಗಿಟ್ಟಿದ್ದಾರೆ ಕಣೆ ಆಕರ್ಷ, ಆ ಜೇನುಳ ಇವಳಿಗೆ ಕಚ್ತಂತೆ, ಏನು ಕಾಮಿಡಿ ಮಾಡ್ತಾಳೆ ಜೋರಾಗಿ ನಗಲಾರಂಭಿಸಿದಳು ಧ್ವನಿ. ವಿನಿ, ಹೆದರಬೇಡ, ಎಲ್ಲಿ ಕಚ್ತು ತೋರಿಸು ಸಾವಧಾನವಾಗಿ ಕೇಳಿದಳು ಆಕರ್ಷ. ನೋಡಿಲ್ಲಿ ಎಂದವಳೆ ಮೊಣಕೈ ಮತ್ತು ಕೆನ್ನೆಯನ್ನು ತೋರಿಸಿದಳು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಧ್ವನಿಯು, ಏ ಸೊಳ್ಳೆನೂ ಕಚ್ಚಿಲ್ಲ ಅಲ್ಲಿ, ನೀನು ಸುಮ್ಮನೆ ಗಾಬರಿ ಆಗಿದೆಯಾ, ಆ ಹೆಜ್ಜೆನೂ ನಿಜವಾದ್ದಲ್ಲ, ಬೇಕಂತ ನಮ್ಮ ಕಾಲೇಜಿನ ಸೀನಿಯರ್ಸು ಆ ರೀತಿ ಕ್ಲೇ ಮಾಡಲ್ ಮಾಡಿಸಿ ನೇತಾಕಿರ್ತಾರೆ, ಯಾರೋ ನೀನು ಚೆನ್ನಾಗಿ ಯಾಮಾರಿಸಿದ್ದಾರೆ, ಅದು ಬಿಡೆ ಆಕಾಶ, ಇವಳು ನೋಡಿದರೆ ಜೇನು ಕಚ್ತು ಅಂತಾಳೆ, ಯಪ್ಪ ಎಂಥ ಭ್ರಮೆ ಗುರು, ಬಿದ್ದು ಬಿದ್ದು ನಕ್ಕಳು ಧ್ವನಿ. ವಿನಿ, ಅದು ಕ್ಲೇ ಮಾಡಲಿಂಗ್ ಅಷ್ಟೆ, ಹೆದರಬೇಡ. ನಮ್ಮ ಕ್ಯಾಂಪಸ್ನಲ್ಲಿ ಯಾವುದೇ ಜೇನುಗಳಿಲ್ಲ. ಹೊಸ ಹುಡುಗರನ್ನು ಹೆದರಿಸಲು ಹೀಗೆ ಹೇಳ್ತಾರಷ್ಟೆ. You don't worry, class start ಆಗುತ್ತೆ, ನಡಿ ಇವಾಗ ಎಂದು ಹೇಳಿ ವಿನಿಯ ಜೊತೆಗೆ ಇಬ್ಬರೂ ಕಾಲೇಜಿನ ಒಳಗೆ ಹೆಜ್ಜೆ ಹಾಕಿದರು. ಅವನು ಏಕೆ ನನ್ನ ಕೈ ಹಿಡಿದುಕೊಂಡ ಎಂಬ ವಿನಿಯ ಪ್ರಶ್ನೆಗೆ ಅವಳಿಗೆ ಉತ್ತರ ಸಿಕ್ಕಿತು. ಛೇ, ನಾನು ಆ ಹುಡುಗನನ್ನು ಬೈಬಾರ್ದಿತ್ತು, ಹೇಗಾದರೂ ಅವನ್ನ ಕ್ಷಮೆ ಕೇಳಬೇಕು ಎಂದು ಮನದಲ್ಲೇ ನಿಶ್ಚಯಿಸಿದಳು ವಿನೀಶಾ. ಪ್ರಥಮ ತರಗತಿಯು ಆರಂಭವಾಯಿತು. ತಡವಾಗಿ ಕ್ಲಾಸಿನೊಳಗೆ ಬಂದ ಹವೀಶ್ನನ್ನು ಕಂಡು ಶಿಕ್ಷಕರು ಎಚ್ಚರಿಕೆ ನೀಡಿದರು. ಅವನ ಶುದ್ಧ ಬಿಳುಪಾದ ಪ್ಯಾಂಟ್ ಮಣ್ಣಾಗಿತ್ತು. ಕ್ಲಾಸಿನಲ್ಲಿ ಎಲ್ಲರೂ ನಗುತ್ತಿದ್ದರೆ ವಿನಿಶಾಳು ಮಾತ್ರ ತನ್ನ ತಪ್ಪಿಗಾಗಿ ಬೇಸರ ಪಟ್ಟುಕೊಂಡಳು. ತನ್ನಿಂದಲೇ ಹೀಗಾಯ್ತಲ್ಲ ಎಂದು ನೊಂದುಕೊಂಡಳು. ಹವೀಶ್ ಯಾರ ಮೇಲೆಯೂ ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಬಂದು ಕುಳಿತನು. ಮಧ್ಯಾಹ್ನದ ಊಟದ ವ್ಯವಸ್ಥೆ ಕಾಲೇಜಿನಲ್ಲೇ ಇತ್ತು. ಜೊತೆಗೆ ಕ್ಯಾಂಪಸ್ನಲ್ಲಿ ಸಣ್ಣ ಇಡ್ಲಿಯ ಹೋಟೆಲ್ ಒಂದಿತ್ತು. ಅದೆಷ್ಟೋ ವಿದ್ಯಾರ್ಥಿಗಳು ಅಲ್ಲಿ ಘೀ ಪುಡಿ ದೋಸೆ ಮತ್ತು ಪುಡಿ ಇಡ್ಲಿ ತಿನ್ನಲೆಂದೇ ಕ್ಯೂ ನಿಲ್ತಿದ್ರು. ಹೇಗಾದರೂ ಮಾಡಿ ಅವನನ್ನು ಪರಿಚಯ ಮಾಡಿಕೊಂಡು ಕ್ಷಮೆ ಕೇಳಲು ಹವಣಿಸಿದಳು ವಿನಿ. ಆದರೆ ಹವಿ ಮಾತ್ರ ಏನೂ ನಡೆದೇ ಇಲ್ವೇನೋ ಎಂಬಂತೆ ಮೌನವಾಗಿರುತ್ತಿದ್ದನು. ಯಾರ ಜೊತೆಗೂ ಸೇರದೆ ಒಂಟಿಯಾಗಿ ಕೂರುತ್ತಿದ್ದ ಹವಿಯನ್ನು ಕಂಡು ವಿನಿಯ ಮನದಲ್ಲಿ ವಿಚಿತ್ರ ಭಾವವು ಮೂಡಲಾರಂಭಿಸಿತು. ಮೊದಲ ದಿನದ ಕಾಲೇಜ್ ಅನುಭವ ಹವಿಗೆ ಬೇಸರ ತರಿಸಿತ್ತು. ತನ್ನದಲ್ಲದ ತಪ್ಪಿಗೆ ಬೇರೆಯವರಿಂದ ಮಾತು ಕೇಳಬೇಕಾಯಿತಲ್ಲ ಎಂದು ನೊಂದುಕೊಂಡನು. ಮೊದಲೇ ಓದಿನಲ್ಲಿ ಆಸಕ್ತಿ ಇಲ್ಲ ಹವಿಯನ್ನು ಕಾಲೇಜ್ ಮತ್ತಷ್ಟು ಬೇಸರಗೊಂಡಿಸಿತು. ಏಕಾಂತ್ ಜೊತೆಗೆ ಬೈಕನ್ನೇರಿ ಹಾಸ್ಟೆಲ್ ಕಡೆಗೆ ಬಂದನು. ತನ್ನ ಬೈಕ್ ಬಂದಿರಬಹುದು ಎಂಬ ನಿರೀಕ್ಷೆ ಅವನಲ್ಲಿತ್ತು. ಅವನ ಆಸೆಯನ್ನು ದೇವರು ಸುಳ್ಳು ಮಾಡಲಿಲ್ಲ. ಇವನು ಹಾಸ್ಟೆಲ್ ಬಳಿ ತಲುಪಿದಾಗ ಹಲವು ಹುಡುಗರು ಗುಂಪು ಕಟ್ಟಿಕೊಂಡಿದ್ದರು. ಕುಮ್ಕಿ ಕಿಂಗ್ ಎಂಬ ಹೆಸರು ಇವನ ಕಣ್ಣಿಗೆ ಬಿದ್ದಿದ್ದೇ ತಡ ಅವರನ್ನೆಲ್ಲ ಸರಿಸಿ ಮುಂದೆ ಸಾಗಿದನು. ಹವಿಯ ಪರಿಚಯದವರೊಬ್ಬರು ಅವನ ಗಾಡಿಯನ್ನು ಸರ್ವಿಸ್ ಮಾಡಿಸಿ ತಂದು ನಿಲ್ಲಿಸಿದ್ರು. ಆ ಗಾಡಿಯ ಗತ್ತು ಗಾಂಭೀರ್ಯಕ್ಕೆ ಮನಸೋಲದವರಿಲ್ಲ. ಆನೆಯ ಸೊಂಡಿಲಿನಂತಿರುವ ಮುಂಭಾಗ ಸಿಂಹದ ಕೂದಲುಗಳನ್ನು ಕಟ್ಟಿ ಸೀಟ್ ಮಾಡಿದ್ದಾರೇನೋ ಎಂಬುವಂತಿತ್ತು. ಹಿಂಬದಿಯಲ್ಲಿ ಕಾಡುಕೋಣದ ಮುಖವಿತ್ತು. ಆ ಗಾಡಿಯ ಆಲ್ಟ್ರೇಷನ್ ನೋಡಿಯೇ ಹಲವು ಹುಡುಗರು ಫಿದಾ ಆಗಿದ್ರು. ತನ್ನ ಬೈಕನ್ನು ಕಂಡವನೇ ಬಿಗಿದಪ್ಪಿ ಭೀಮಾ ಎಂದು ಉಸುರಿದನು. ಅವನ ಹೃದಯ ಬಡಿತಕ್ಕೆ ಗಾಡಿಯ ಹ್ಯಾಂಡಲ್ ವಾಲಿತು. ಏಕಾಂತ್ ಆ ಬೈಕನ್ನು ನೋಡಿ ಅಕ್ಷರಶಃ ಬೆರಗಾಗಿದ್ದನು. ಜೀವನದಲ್ಲಿ ಒಮ್ಮೆ ಆದರೂ ಈ ರೀತಿ ಬೈಕ್ ಓಡಿಸಬೇಕು ಎಂಬ ಆಸೆ ಎಲ್ಲರ ಮನದಲ್ಲಿ ಮೂಡಿದ್ದಂತೂ ಸುಳ್ಳಲ್ಲ.
ಹವಿಯ ಬೈಕ್ ಹಾಸ್ಟೆಲ್ ತಲುಪಾಯಿತು. ವಿನಿಯು ಅವನ ಹೃದಯ ಸೇರುವಳೇ? ವಿನಿಯು ಹವಿಯ ಬಳಿ ಕ್ಷಮೆ ಕೇಳಲು ಅವಕಾಶ ದೊರಕುವುದೇ? ದಟ್ಟಡವಿಯ ಮಧ್ಯದಲ್ಲಿರುವ ಕಾಡಿನಲ್ಲಿ ಅಪಾಯವಿರಬಹುದೇ? ಇದೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.